ಚಿಕ್ಕಮಗಳೂರಿನ ಕರ್ತಿಕೆರೆ ಗ್ರಾಮ ಪಂಚಾಯಿತಿಯ ಚಿಕ್ಕನಹಳ್ಳಿ ಗ್ರಾಮದ ನೂತನ ಸಮುದಾಯ ಭವನ ಉದ್ಘಾಟನೆ ಹಾಗೂ ರಸ್ತೆ ಕಾಮಗಾರಿಗೆ ಚಿಕ್ಕಮಗಳೂರಿನ ಶಾಸಕರಾದ ಎಚ್ ಡಿ ತಮ್ಮಯ್ಯನವರು ಚಾಲನೆ ನೀಡಿದರು.
ಹರೀಶಣ್ಣ ಹತ್ರ ಬನ್ನಿ, ಮುಂದೆ ನೋಡಿ ಎಲ್ಲ ಸರ್.
ಆಯತನವಾಂಭವತಿ ಮಂದಾರ ಕುಂದ ಹರಿಚಂದನ ಪಾರಿಜಾತೈ ಮತ್ತಾಲಿರುಂದ ನನಗೆ ನಾನಾ ವಿಧಾನ ರವಿಶಿಂಚಮಾಲಾಂ ಪುಷ್ಪಾಂಜಲಿಂ ಪಶುಪತಿಂ ಭವತಿರ್ಪಯಾಮಿ. ಜಯಾ ಜಯ ನಮಃ ಪಾರ್ವತಿ ಪತಿರ ನಮಃ. ಬಸಣ ಕಾಯಿ ಹೊಡೀರಿ.
ಹಾಕಿ.
ಕ್ಷೇತ್ರದ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸುವ ನಿಟ್ಟಿನಲ್ಲಿ ಗ್ರಾಮದ ಅಭಿವೃದ್ಧಿ ಕಾರ್ಯಗಳನ್ನು ಹಂತ ಹಂತವಾಗಿ ತಮ್ಮ ಸರ್ಕಾರವು ನೆರವೇರಿಸುವ ನಿಟ್ಟಿನಲ್ಲಿ ಇಂದು ಚಿಕ್ಕನಹಳ್ಳಿ ಸಮುದಾಯ ಭವನ ಉದ್ಘಾಟನೆ ಹಾಗೂ ಗ್ರಾಮದ ರಸ್ತೆ ಕಾಮಗಾರಿಗೆ ಗುದ್ದಲಿ ಪೂಜೆ ಮಾಡಿರುವುದು ಸಂತಸ ತಂದಿದ್ದು, ಗ್ರಾಮದ ಇನ್ನೂ ಹಲವು ಅಭಿವೃದ್ಧಿ ಕೆಲಸಗಳನ್ನು ಹಂತ ಹಂತವಾಗಿ ಮಾಡುತ್ತೇನೆ ಎಂದು ಹೇಳಿದರು.
ಗ್ರಾಮದಲ್ಲಿ ನಾವು ಬಂದಂತ ಸಂದರ್ಭದಲ್ಲಿ ಹಲವಾರು ಬೇಡಿಕೆಗಳನ್ನ ಗಾಯತ್ರಕ್ಕರು ನಮಗೆ ಹೇಳಿದ್ರು. ಅದರಲ್ಲಿ ಒಂದೊಂದೇ ಆಗಿ ಅಭಿವೃದ್ಧಿ ಕೆಲಸಗಳನ್ನ ಮಾಡುವ ಕೆಲಸವನ್ನ ಪ್ರಾರಂಭ ಮಾಡಿದ್ದೇವೆ. ಇಲ್ಲಿರ್ತಕ್ಕಂಥ ಈ ಸಮುದಾಯ ಭವನವನ್ನ ಈ ಹಿಂದೆ ಇದ್ದಂಥ ಸರ್ಕಾರ, ಈ ಹಿಂದೆ ಇದ್ದಂಥ ಶಾಸಕರು ಪ್ರಾರಂಭ ಮಾಡಿದ್ರು. ಅಪೂರ್ಣ ಆಗಿದ್ದಂಥ ಈ ಒಂದು ಸಮುದಾಯ ಭವನವನ್ನ ನಾವು ಹತ್ತು ಲಕ್ಷ ಪಿ ಡಬ್ಲ್ಯೂ ಡಿಯ ಫಿಫ್ಟಿ ಫಿಫ್ಟಿ ಫೋರ್ನ ಹೆಡ್ನಲ್ಲಿ ಹಾಕೋದ್ರ ಮುಖಾಂತರ ಈ ಕೆಲಸವನ್ನ ಸಂಪೂರ್ಣಗೊಳಿಸಿ ಇವತ್ತು ಊರಿನ ಎಲ್ಲ ಸಾರ್ವಜನಿಕರಿಗೆ ಅರ್ಪಣೆ ಮಾಡುವ ಕೆಲಸವನ್ನ ಮಾಡಿದ್ದೇವೆ. ಅದರ ಜೊತೆ ಏನು ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತೆ ಉಪ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ನಮಗೆ ವಿಶೇಷ ಅನುದಾನವನ್ನ ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರಕ್ಕೆ ಇಪ್ಪತ್ತೈದು ಕೋಟಿ ಅನುದಾನವನ್ನ ಕೊಟ್ಟಿದ್ದು, ಅದರಲ್ಲಿ ಗ್ರಾಮೀಣಾಭಿವೃದ್ಧಿ ಇಲಾಖೆಯ ರಸ್ತೆಗಳಿಗೆ ನಾವು ಹದಿನೈದು ಕೋಟಿ ಮೀಸಲಿರಿಸಿದ್ದು, ಪ್ರತಿ ಪಂಚಾಯಿತಿಗೆ ಮೂವತ್ತರಿಂದ ನಲವತ್ತು ಲಕ್ಷವನ್ನ ಹಣವನ್ನ ಹಂಚಿದ್ದೇವೆ. ಅದರಲ್ಲಿ ಇವತ್ತು ಚಿಕ್ಕನಹಳ್ಳಿ ಗ್ರಾಮದಲ್ಲಿ ಇಪ್ಪತ್ತು ಲಕ್ಷ ರು ವೆಚ್ಚದಲ್ಲಿ ರಸ್ತೆ ಅಭಿವೃದ್ಧಿ ಕಾಮಗಾರಿಗಳನ್ನ ಮಾಡೋದ್ರ ಮುಖಾಂತರ ಈ ಊರಿನಲ್ಲೂ ಅಭಿವೃದ್ಧಿ ಕಾಮಗಾರಿಯನ್ನ ಮಾಡಬೇಕು ಅನ್ನೋ ಒಂದು ಪಣ ತೊಟ್ಟು ಕೆಲಸವನ್ನ ಪ್ರಾರಂಭ ಮಾಡಿದ್ದೇವೆ. ನಮ್ಮ ಸರ್ಕಾರ ಶಿಕ್ಷಣ ಮತ್ತು ಆರೋಗ್ಯಕ್ಕೆ ಹೆಚ್ಚು ಒತ್ತು ಕೊಡ್ತಾ ಇದೆ. ನಾವು ಆರೋಗ್ಯದ ಕಡೆಗೂ ಹೆಚ್ಚು ಗಮನ ಕೊಡಬೇಕು ಅನ್ನೋ ದೃಷ್ಟಿನಲ್ಲಿ ಇಂದಿನ ಸರ್ಕಾರ ಪ್ರಾರಂಭ ಮಾಡಿರ್ತಕ್ಕಂಥ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆನ ನಮ್ಮ ಮುಖ್ಯಮಂತ್ರಿಗಳ ಮುಖಾಂತರ ಈಗಾಗಲೇ ಅನುದಾನವನ್ನು ಕೊಡಿಸೋ ಕೆಲಸವನ್ನು ಮಾಡಿದ್ದೇವೆ. ಇನ್ನು ಮುಂದಿನ ಎರಡು ವರ್ಷದಲ್ಲಿ ಈ ಏನು ಇವತ್ತು ಆರೋಗ್ಯಕ್ಕೆ ತೊಂದರೆಯಾಗಿ ಜನ ಹಾಸನ ಮತ್ತೆ ಮಂಗಳೂರಿಗೆ ಹೋಗ್ತಾ ಇದ್ದಾರೆ, ಎಲ್ಲ ನಮ್ಮ ಕ್ಷೇತ್ರದ ನಮ್ಮ ಜಿಲ್ಲೆಯ ಜನ ಎಲ್ಲೂ ಹೋಗದಲೆ ಚಿಕ್ಕಮಗಳೂರಲ್ಲಿ ತೋರಿಸ್ಕೊಂಡು ಇಲ್ಲೇ ಆರೋಗ್ಯವನ್ನು ತೋರಿಸ್ ಸುಧಾರಿಸ್ಕೋಬೇಕು ಅನ್ನೋ ದೃಷ್ಟಿಯಿಂದ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯನ್ನು ಇನ್ನು ಎರಡು ವರ್ಷದಲ್ಲಿ ಪೂರ್ಣಗೊಳಿಸಿ ಸಾರ್ವಜನಿಕರಿಗೆ ಅರ್ಪಣೆ ಮಾಡುವ ಕೆಲಸವನ್ನ ನಮ್ಮ ಸರ್ಕಾರ, ನಮ್ಮ ಮುಖ್ಯಮಂತ್ರಿಗಳ ಮುಖಾಂತರ ಮಾಡಿಸ್ತೇವೆ ಅನ್ನೋ ಒಂದು ಮಾತನ್ನು ಇದೆ. ಖಂಡಿತ ಮುಂದಿನ ಅನುದಾನದಲ್ಲಿ ಹೇಳಿದ್ನಲ್ಲ, ಮುಂದೆ ಒಂದೊಂದೇ ಒಂದೊಂದೇ ಮಾಡ್ಕೊಂಡು ಹೋಗೋಣ ಲಕ್ಷ್ಮಣ ಅಂತ ಹೇಳ್ತಾ.
ನಾನು ಯಾವಾಗ್ಲೂ ಸಿದ್ದರಾಮ ಗ್ರಾ ನಮ್ಮ ಮನೆಗ್ ಬರ್ತಾ ಇದ್ದ, ಅಕ್ಕ ರಸ್ತೆಗಳಾಗಿಲ್ಲ ಕಣಕ್ಕ, ಸಮುದಾಯ ಭವನ ನಾನು ಇಲ್ಲಿ ಯಾರ್ದೋ ಒಂದು ಸಾವಾದಾಗ ಬಂದಿದೆ, ಇದು ಫಿನಿಶ್ ಆಗಿರ್ಲಿಲ್ಲ, ಆ ಯಾಕ್ರಪ್ಪ ಹಿಂಗೆ ಬಿಟ್ಟಿದ್ದೀರಾ ಅಂತೆಲ್ಲ ಕೇಳೋದು, ದುಡ್ಡಿಲ್ಲ ಕಣಕ್ಕ ಅಂದ್ರು. ಬಿಡು, ನಮ್ಮ ಎಮ್ ಎಲ್ ಅವ್ರು ಬಂದವರಲ್ಲ ಇವಾಗ ಹಾಕ್ಸೋಣ ಅಂತ ಹೇಳಿದ್ವಿ. ಹಾಗೆ ಹತ್ತು ಲಕ್ಷ ಹಣವನ್ನ ಈ ಒಂದು ಸಮುದಾಯ ಭವನಕ್ಕೆ ಹಿಂದೆ ಅಪೂರ್ಣವಾಗಿರುವಂತ ಕೆಲಸವನ್ನ ಪೂರ್ಣ ಮಾಡಿದ್ದಾರೆ. ಆದ್ರಿಂದ ನಮ್ಮ ಶಾಸಕರ ಅಭಿನಂದನೆಗಳನ್ನ ನಾವೆಲ್ಲರೂ ಸೇರಿ, ಗ್ರಾಮಸ್ಥರು ಸೇರಿ ಹೇಳ್ಬೇಕಾಗುತ್ತೆ.